ಈಗ ನಮ್ಮಲ್ಲಿ ನಾವೇನು, ನಾನು ಹಲವಾರು ನನಗೆ ಐ ತುಂಬ ಕನ್ಸ್ಟ್ರೈನ್ ಆಗ್ಬಿಡ್ತೀವಿ ನಾವು ಪೊಲೀಸ್ ಅನ್ನೋ ಸಬ್ಜೆಕ್ಟ್ಗಳು ಬಂದಾಗ. ನನಗೆ ಹಲವಾರು ಯಾರು ತಾವು ಮಲಯಾಳಿಗಳು, ಮಲಯಾಳಿ ಡೈರೆಕ್ಟರ್ಗಳು ಬಂದು ನನ್ನ ಹತ್ರ ಭೇಟಿ ಮಾಡುವಂಥ ಮಾತಾಡುವಂಥದ್ದೆಲ್ಲ ಮಾಡ್ತೀವಿ ನಾವು. ಕೆಲವಷ್ಟು ಪ್ರಕಾರಗಳನ್ನ ನಮಗೆ ಆಗ್ತಕ್ಕಂಥ ಅಂದರೆ ಒ ನಮ್ಮನ್ನು ಪೂರ್ತಿ ಒಳಗಡೆಗೆ ಹೋಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ ಅವರು. ನಮ್ಮವ್ರು ಯಾರೂ ಇಲ್ಲ, ಬರೀ ಮೇಲ್ ನೋಡ್ತಾರೆ, ಜುಟ್ಟಿದ್ಯಾ, ಹಂಗಿದೆಯಾ ಹಿಂಗಿದೆಯಾ ನೋಡ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಇನ್ನೇನು ಅಷ್ಟೇ ಬೇಕಾಗಿರೋದು ನಮ್ಮವ್ರಿಗೆ. ಪೂರ್ತಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಪೊಲೀಸಿಂಗ್ನ, ಪೊಲೀಸ್ ಬಗ್ಗೆ ಮತ್ತು ಪೊಲೀಸ್ ವೃತ್ತಿ ಬಗ್ಗೆ ಮತ್ತು ಅದರಲ್ಲಿರ್ತಕ್ಕಂಥ ಎಷ್ಟು ಮಜಾ ಇದೆ, ತಮಾಷೆ ಇದೆ, ಆಮೇಲೆ ಅದರಲ್ಲಿರ್ತಕ್ಕಂಥ ನನ್ನ ಲೆಕ್ಕದಲ್ಲಿ ಯಾವುದೇ ವೃತ್ತಿನಲ್ಲಿ ಇಲ್ಲ ಅಷ್ಟೊಂದು ತಮಾಷೆಗಳು ಪೊಲೀಸಲ್ಲಿರ್ತವೆ. ಅದನ್ನು ಎಲ್ಲೋ ನಮ್ಮವರು ಬೇರೆ ಥರದಲ್ಲಿ ವಿಡಂಬನಾತ್ಮಕವಾಗಿ ಚಿತ್ರೀಕರಣ ಮಾಡ್ತಕ್ಕಂಥದ್ದು ಆಗ್ಬಿಡುತ್ತೆ. ಆದರೆ ಬೇರೆ ಭಾಷೆಗಳಲ್ಲಿ ಭಾಳ ಕಮ್ಮಿ ಇದು, ಭಾಳ ಅತ್ಯಂತ ಹತ್ತಿರ ಅಂತ ಅಂದರೆ ವಾಸ್ತವಿಕತೆಗೆ ಹತ್ತಿರವಾಗಿ ಅವರು ಚಿತ್ರೀಕರಣ ಮಾಡೋದಕ್ಕೆ ಅಲ್ಲಿ ಸಕ್ಸಸ್ ಕಾಣ್ಬಿಡ್ತಾರೆ ಅವರು. ಯಾವುದೇ ಬೇರೆ ಹೊರ ರಾಜ್ಯಗಳ ಒಂದು ಭಾಷಾ ತೆಗೆದಾಗ ಭಾಳ ಅತ್ಯಂತ ಹೆಚ್ಚು ಅವರ ಹಿಡಿತನ ಸಾಧಿಸ್ಬಿಡ್ತಾರೆ ಆ ಚಲನಚಿತ್ರದ ಮೇಲೆ. ನಮ್ಮವರು ಮಧ್ಯದಲ್ಲಿ ಎಲ್ಲೋ ಒಂಥರ ಏನೋ ಉಪ್ ಉಪ್ಪಿನಕಾಯಿಗೆ ಏನೋ ಒಂಥರ ಏನೋ ಒಗ್ಗರಣೆಗೆ ಹಾಕ್ತಾರಲ್ಲ, ಹಾಗೆ ಅದನ್ನು ಬಳಸ್ಬಿಟ್ಟು ಏನಾಗ್ತದೆ ಅಂತಂದ್ರೆ ಆಭಾಸ ಆಗ್ತಕ್ಕಂಥದ್ದು ನಮ್ಮಲ್ಲಿ ಜಾಸ್ತಿ ಇದೆ ಪೊಲೀಸ್ಗೆ ಸಂಬಂಧಪಟ್ಟಂಥದ್ದು. ನಮ್ಮಲ್ಲೂ ಅದ್ಭುತವಾದಂಥ ಪೊಲೀಸ್ನಲ್ಲಿರ್ತಕ್ಕಂಥ ಕಥೆಗಳಿದ್ದಾವೆ, ರಿಯಲ್ ಸ್ಟೋರೀಸ್ಗಳಿದ್ದಾವೆ. ಅಂದರೆ ನಮ್ಮ ನಮಗೆ ಅನ್ನಿಸ್ತದೆ, ಈ ಥರ ಒಬ್ಬ ಮನುಷ್ಯ, ಇಂಥ ಕ್ರಿಮಿನಲ್ ಒಬ್ಬನ ನಾವು ನೋಡ್ಬಿಟ್ವಲ್ಲ ಜೀವನದಲ್ಲಿ, ಈ ಥರನೂ ಒಬ್ಬ ಮನುಷ್ಯ ಜೈಲಲ್ಲಿ ಇದ್ಕೊಂಡು ಮಾಡೋಕ್ಕೆ ಸಾಧ್ಯನಾ, ಯಾಕೆ ಮಾಡ್ದ ಅವನು ಅನ್ನುವಂಥದ್ದು, ಯಾಕೆ ತಪ್ಪಿಸ್ಕೋತಾ ಇದ್ದ ಅವನು ನಮ್ಮನ್ನು. ಇಷ್ಟು ನಾವೆಲ್ಲ ನಾವು ಬೆಳಗ್ಗೆ ಸಂಬಳ ತಗೊಂಡು ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆನೂ ಅವನ ಹಿಂದೆ ಬೆನ್ನಿಂದೆ ಬಿದ್ರೂ ವರ್ಷಗಳ ಗಟ್ಟಲೆ ತಪ್ಪಿಸ್ಕೊಬಿಟ್ರು ನಮ್ಮಿಂದ, ವರ್ಷಾನ್ಗಟ್ಲೆ. ಏನು ಇಪ್ಪತ್ನಾಲ್ಕು ಗಂಟೆಗೆ ನಾವು ಸಿಗಾಕಬಿಟ್ರು, ಹಿಡಿದು ಬಿಟ್ರು ಪೊಲೀಸ್ನವರು ಅಂತ ಹೇಳ್ಬಿಟ್ಟು ಕಿರೀಟ ಏನಾದರೂ ಕೊಟ್ಕೊಂಡ್ರೆ ಅದೆಲ್ಲ ಸುಳ್ಳದು. ಯಾವುದೇ ಮನುಷ್ಯನ ಸುಮ್ಮ ಸುಮ್ಮನೆ ಇಪ್ಪತ್ನಾಲ್ಕು ಗಂಟೆಲೆಲ್ಲ ಹಿಡಿಕಾಗೋದಿಲ್ಲ, ಬಂಡಲ್ ಸ್ಟೋರಿ ಅವೆಲ್ಲ. ಅವನ್ನೆಲ್ಲರೂ ಕಾಟನ್ ಪೇಟೆಯಲ್ಲಿ ಒಂದು ಲಾಡ್ಜಲ್ಲಿ ಸೇರ್ಕೊಬಿಟ್ರೆ ಒಂದು ವರ್ಷ ಹಿಡಿಕಾಗೋದಿಲ್ಲ, ಅದೆಲ್ಲ ಬ ಸುಳ್ಳದು. ಸುಮ್ಮನೆ ಅವ್ರನ್ನ ಕರ್ಸ್ಕೋಬೇಕು, ಒಂದು ಕಡೆ ಅಲ್ಲಿ ಇರಪ್ಪ ಅಂತ ಹೇಳ್ಬೇಕು, ಒಂದು ಬಿರಿಯಾನಿ ಕೊಡಿಸ್ಬಿಟ್ಟು ಅಲ್ಲೆಲ್ಲ ಗಾರ್ಡನಲ್ಲಿ ಇಟ್ಕೊಂಡು ಡಾಬಾದಲ್ಲಿ ಕರ್ಕೊಂಡು ಬಂದು ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳ್ಬೇಕೇ ಹೊರತು ಬೇರೆ ಖಂಡಿತವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮನುಷ್ಯನ ಅರೆಸ್ಟ್ ಮಾಡಿಬಿಡ್ಬೇಕಾಗಿದ್ದಿದ್ರೆ ಚಂದ್ರಲೋಕಕ್ಕೆ ಈಗಾಗಲೇ ಐವತ್ತು ವರ್ಷ ಹಿಂದೆನೇ ಹೋಗ್ಬಿಡ್ಬೇಕಾಗಿತ್ತು ನಾವು. ಭಾಳ ಕಷ್ಟ ಇದೆ ಮನುಷ್ಯನ ಹಿಡಿಯುವಂಥದ್ದು. ಆದರೆ ಹಿಡೀಕೆ ಆಗೋದಿಲ್ಲ ಅಂತಲ್ಲ, ಭಾಳ ಅದ್ಭುತವಾದಂಥ ಕಲಾಕಾರ ಕಲಾಕಾರ ಆದರೆ ಮಾತ್ರ ಟೆಕ್ನಿಕಲಿ ಆಮೇಲೆ ತುಂಬ ಅದರೊಳಗಡೆ ತೊಡ್ಕೊಂಡಂಥವನು ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಹಿಡಿಬೋದಷ್ಟೇ. ಇನ್ನು ಉಳಿದಿದ್ದೆಲ್ಲನೂ ಭಾಳ ಟೈಮ್ ತಗೊಳ್ತಾರೆ. ಅದು ಖತರ್ನಾಕ್ ಪೊಲೀಸ್ ಯಾರು ಅಂತ ಅಂದರೆ ಅವ್ನಿಗೆ ಸಿಕ್ಕೋದೇ ಇಲ್ಲ ಅವರು. ಇವನ ಕೈಗೆ ಸಿಗಾಕೊಂಡ್ರೆ ನಮಗೆ ಇವನು ಗ್ಯಾರಂಟಿ ಗುಲ್ಕನ್ ಮಾಡಿ ಹಂಚ್ಬಿಡ್ತಾನೆ ಇವನು ಅಂತ ಅಂದ್ಬಿಟ್ಟು ಗೊತ್ತಾದರೆ ಅವನು ಅವನ ಕೈಗೆ ಏನು ಮಾಡಿದ್ರು ಸಿಗಲ್ಲ. ಭಾಳ ಟೈಮ್ ತಗೋತಾರೆ ಅವರು. ಯಾರಿಗೆ ಬೇಗ ಸಿಗ್ತಾರೋ ಅವ್ರು ಗುಲ್ಕನ್ ತಿನ್ನೋ ಪಾರ್ಟಿಗಳು ಬೇಗ ಸಿಗಾಕಬಿಡ್ತಾರೆ. ಇದಿಷ್ಟೇ ವ್ಯತ್ಯಾಸ ಪೊಲೀಸಲ್ಲಿ. ಭಾಳ ಬೇಗ ಸಿಗಾಕೋತು ಅಂತಂದರೆ ಅಲ್ಲಿ ಗುಲ್ಕನ್ ವ್ಯಾಪಾರ ಆಗೋಗ್ಬಿಟ್ಟಿದೆ ಅಂತ.
ಇಲ್ಲ ಅಂತಂದರೆ ಇವನು ಗುಲ್ಕನ್ ಮಾಡ್ಬಿಡ್ತಾನೆ ಅಂತೇಳಿ ಓಡಿಸ್ಬಿಟ್ಟು ಬೇಡ, ಊರು ಊರು ಬಿಟ್ಟು ಬಿಟ್ಟು ಹೋಗು ಹೊಟ್ಟೋಗ್ಬಿಡ್ತಾರೆ ಅವರು, ಸಾವಾಸ ಬೇಡ, ಬದುಕರು ಸಾಕಲ್ಲ ಅಂತ. ಹಾಗೆ ಆ ಥರ ಪೊಲೀಸ್ ನೋಡಿದವ್ರು ನಾವೆಲ್ಲ. ನಾವು ಅವ್ರನ್ನ ಇದ್ರ ತಾನೇ ಪ್ರಾಬ್ಲಮ್ಮು, ಇರೋದೇ ಬೇಡ ಅವರು ಅಂತ. ಅವರಿದ್ದು ಇಲ್ಲಿದ್ದು ಅವರು ಜೈಲು ಕೂರಿಸಿ, ಇಲ್ಲ ಅವು ತಾಜ್ ಹೋಟ್ಲ್ ಒಳಗಡೆ ಬೇ ಆರ್ಡ್ರ್ ಮಾಡಿಬಿಟ್ಟು ಅಲ್ಲಿ ಅಲ್ಲಿಂದ ಬಂದು ಕೇಕ್ ಕತ್ತರಿಸಿ ಮಾಡಿ ಕಟ್ ಮಾಡ್ಕೊಂಡು ಜೈಲಲ್ಲೆಲ್ಲ ಬಿಟ್ಬಿಟ್ರೆ ಗತಿ ಹೆಂಗೆ ನಾವು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.